Sir, apart from Just Married, ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಆ್ಯಕ್ಚುಲಿ ಬರ್ತಾ ಇದೆ. ಮೊದಲನೇ ಹಾಡು ಫ್ರಮ್ devil ಬರ್ತಾ ಇರುವಂಥದ್ದು ಆಗಸ್ಟ್ ಫಿಫ್ಟೀನ್ತಿಗೆ. ಸೊ ನಿಮ್ಮ ಮತ್ತು ದರ್ಶನ್ ಅವರ ಕಾಂಬಿನೇಷನಲ್ಲಿ ಯಾವ ರೀತಿ ಹಾಡುಗಳು ಮೂಡ್ ಬಂದಿರಬಹುದು ಅಂತ ಯೋಚನೆ ಮಾಡುವಾಗಲೇ ಒಂಥರ ಎಕ್ಸೈಟ್ಮೆಂಟ್ ಅದು ಆ್ಯಕ್ಚುಲಿ. ಸೊ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಷ್ಟೇ ಬಿಟ್ಟಿದ್ದಾರೆ ಆ್ಯಕ್ಚುಲಿ ಪೋಸ್ಟರಲ್ಲಿ. ಸೊ ಸಿಕ್ಕಾಪಟ್ಟೆ ಇದು ಒಳ್ಳೆ ಹಾಡು ಆಗಿರುತ್ತೆ ಅನ್ನುವಂತಹ ನಂಬಿಕೆ ಅಂತೂ ಇದೆ. ಸಖತ್ ಟ್ರೆಂಡ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಸರ್, ಪರ್ಟಿಕ್ಯುಲರ್ಲಿ ಈ ಒಂದು ಹಾಡು ಯಾವ ರೀತಿ ಮೂಡ್ ಬಂದಿದೆ ಅಂತ?
ಅದ್ಭುತವಾಗಿ ಮೂಡಿ ಬಂದಿದೆ. ಇದ್ರೆ ನೆಮ್ಮದಿಯಾಗಿರಬೇಕು. ಆಲ್ರೆಡಿ ಟ್ರೆಂಡ್ ಆಗ್ತಾಯಿದೆ. ಸೊ ಹಾಡು ತುಂಬ, it will be mass. ಈ ಹಾಡು it will be ಪಕ್ಕಾ ಮಾಸ್. ಪಕ್ಕಾ ಮಾಸ್ಗೆ ಅಂತಲೇ ಮಾಡಿರೋಂಥ ಒಂದು ಹಾಡು. ಒಳ್ಳೆ ಬೀಟ್ಸ್ ಇರುತ್ತೆ, ಒಳ್ಳೆ ಸಾಹಿತ್ಯ ಎಕ್ಸ್ಪೆಕ್ಟ್ ಮಾಡ್ಬೋದು, ಒಳ್ಳೆ ಅದ್ಭುತವಾದ ದೃಶ್ಯಾವಳಿ, ಅಂದರೆ ಕೊರಿಯೋಗ್ರಫಿ, the shoot ಮಾಡಿರೋದು ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು. ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಇದಕ್ಕಿಂತ ಜಾಸ್ತಿ ನಾನು ಏನೂ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಇದ್ದರೆ ನೆಮ್ಮದಿಯಾಗಿರಬೇಕು.
Sir, actually overall album apart from idre nemmadi agi irbeku, so ಯಾವ ರೀತಿ ಮೂಡ್ ಬಂದಿದೆ? ಸೊ ಅಂದರೆ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು? Because ನೀವು ಇಲ್ಲಿ ತನಕ ಅಂದರೆ ಎಲ್ಲ ಥರ ಪ್ರಯತ್ನಗಳನ್ನು ಮಾಡಿದ್ದೀರಾ, ಕ್ಲಾಸ್ ಮ್ಯೂಸಿಕ್ ಕೊಟ್ಟಿದ್ದೀರಾ, ಬೇರೆ ಥರ ಎಲ್ಲ ಥರದ ಪ್ರಯತ್ನ ಆಗಿದೆ. ಬಟ್ ಈಗ ಒಂದು ಹ್ಯೂಜ್ ಒಬ್ಬ ಸ್ಟಾರ್ಗೆ ಅಂದರೆ ನಿಮ್ಮ ಕಾಂಬಿನೇಷನಲ್ಲಿ ಒಂದು ಸಿನಿಮಾ ಬಂದಾಗ ಹೆಂಗೆ ಅನಿಸುತ್ತೆ ಅನ್ನೋ ಒಂದು ಥಾಟ್ ಇದೆ ಆ್ಯಕ್ಚುಲಿ. ಸೊ ಯಾವ ರೀತಿ ಇರುತ್ತೆ, ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ಕೋಬೋದು ದರ್ಶನ್ ಫ್ಯಾನ್ಸ್ ಅವರು, ಇಡೀ ಕನ್ನಡ ಚಿತ್ರರಂಗ ಅಂತ?
ಅಂದರೆ ಒಳ್ಳೆ ಹಾಡುಗಳು ಮೂಡಿ ಬಂದಿದೆ. ನಮ್ಮ ಮಿಲನ ಪ್ರಕಾಶ್ ಸರ್ ಅವ್ರದ್ದು ಅವ ಅವ್ರದ್ದು ಸಿನಿಮಾಗಳು ನೀವು ನೋಡಿದ್ದೀರ, ಎಷ್ಟು ಕ್ಲಾಸಿಯಾಗೂ ಇರುತ್ತೆ, ಅದು at the same time commercial and ಮಾಸಿಯಾಗೂ ಇರುತ್ತೆ ಅವರ ಅವ್ರ ಸಿನಿಮಾಗಳೆಲ್ಲ. ಆ್ಯಂಡ್ ಈ ಮಿಲನ Prakash sir known for his songs. ಅವ್ರ ಸಿನಿಮಾಗಳೆಲ್ಲ ನೋಡಿದ್ರೆ ಸೂಪರ್ ಹಿಟ್ ಸಾಂಗ್ಸ್ ಇದೆ. ಇದರಲ್ಲೂ ನನ್ನ ಪ್ರಕಾರ ಅವರು ತುಂಬ ಒಳ್ಳೊಳ್ಳೆ ಹಾಡುಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ.
ಓಕೆ, ಎಷ್ಟು ಸಾಂಗ್ ಇದೆ?
ಇದರಲ್ಲಿ ನಾಲ್ಕರಿಂದ ಐದು ಹಾಡಿರುತ್ತೆ. ಒಂದು ಮಾಸಿಗೆ ಬೇಕು ಅಂದಾಗ ಮಾಸಿಗೆ ಹೆಂಗೆ ಬೇಕೋ ಆ ಥರ ಅದಕ್ಕೆ ಪಕ್ ತಕ್ಕನಾಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮೆಲೋಡಿ ಬಂದಾಗ ಆ ಮೆಲೋಡಿ ಹೆಂಗೆ ಕ್ಲಾಸಾಗಿರಬೇಕು, ಅವ್ರ ಟೇ ಅವ ನನ್ನ ಮಿಲನ ಪ್ರಕಾಶ್ ಸರ್ ಇಬ್ರದ್ದು ಟೇಸ್ಟ್ ಇಬ್ರದ್ದು ಮಿಕ್ಸ್ ಆಗಿ ನೀವು ನಾ ಅಂದರೆ ನಮ್ಮ ಮೈಂಡಲ್ಲಿ ದರ್ಶನ್ ಸಾರಿಗೆ ಸಾಂಗ್ ಹೆಂಗಿರಬೇಕು ಅಂತ ಯೋಚನೆ ಮಾಡಿ ಅವ್ರ ಟೇಸ್ಟನ್ನು ಅರ್ಥ ಮಾಡಿಕೊಂಡು ನನ್ನ ನನಗೆ ಬೇ ನಾನು ಹೆಂಗೆ ಮಾಡಬೇಕು ಎರಡನ್ನೂ ಮೈಂಡಲ್ಲಿ ಇಟ್ಕೊಂಡು ಮಾಡಿರೋಂಥ ಸಾಂಗ್ಸ್ ಎಲ್ಲನೂ.
ಓಕೆ,
ಎಲ್ಲ ಸಾಂಗ್ಸು ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಕಥೆಗೆ ಪೂರ್ವಕವಾಗಿದೆ.
ಹಾಂ
ಇದ್ರೆ ನೆಮ್ಮದಿಯಾಗಿರ್ಬೇಕು ಬಂದ್ಬಿಟ್ಟು it will be a very nice mass song, ಅದು ಅಷ್ಟೇ ಹೇಳ್ಬೋದು.
ಹಾಂ ಸರ್, ಅಂದರೆ ನಿಮಗೆ ದರ್ಶನ್ ಸರ್ ಏನಾದರೂ compliment?
Melody mel melody mass song, ಒಳ್ಳೆ ಟ್ಯೂನು ಕೂಡ ಇರುತ್ತೆ.
Okay okay yes.